ಇಲ್ಲಿ ಎಷ್ಟು ಎನ್ಕ್ರೋಚ್ಮೆಂಟ್ ಪೆಂಡಿಂಗ್ ಇದೆ ಗೊತ್ತಾ? How many cases ಖಾತಾ ಪೆಂಡಿಂಗ್ ಇದೆ ಹೇಳಿ.
ಕೊಡ್ತೀವಿ.
ನಿಮ್ಗೆ ಗೊತ್ತಿಲ್ಲ?
ಇದೆ ಸರ್, ಕೊಡ್ತೀನಿ.
ಏ ಎಲ್ಲ ಫಿಂಗರ್ ಟಿಪ್ಸಲ್ಲಿ ಇರಬೇಕು, ಪಟ ಪಟ ಅಂತ ಹೇಳ್ಬೇಕು. ಎಷ್ಟು ಎನ್ಕ್ರೋಚ್ಮೆಂಟ್ ಇದೆ?
ಎರಡು ಕಡೆ ಸರ್ ಕೇಸ್ ನಡೀತಾ ಇದೆ. ಒಂದು ಪವನ್ ಹಾಸ್ಪಿಟಲ್ ಒಂದು ಕಡೆ.
ಹಾಂ, ಎರಡು ಕಡೆ ಕೇಸ್ ನಡೀತಾ ಇದೆ.
ಇಲ್ಲಿ ಕೇಸ್ ನಡೀತಾ.
ಸ್ಟೇ ಇದೆಯಾ?
ಹ್ಞೂ ಸರ್, ಸ್ಟೇ.
ವೆಕೇಟ್ ಮಾಡೋಕ್ಕೆ ಏನು ಅಪ್ಲಿಕೇಶನ್ ಹಾಕಿದ್ದೀರಿ?
ಈಗ ನಿನ್ನೆ ಹೈಕೋರ್ಟ್ ಲಾಯರ್ ಕೊಟ್ಬಿಟ್ಟು ಬಂದಿತ್ತು ಸರ್ ರೆಕಾರ್ಡ್ಸ್.
ನಾವು ಬಂದ ಮೇಲೆ
ಇಲ್ಲ ಸರ್, ಫಸ್ಟಿಂದ ಬಂದಿತ್ತು.
ವೆಕೇಟಿಗೆ ಹಾಕಿ ಎಷ್ಟು ದಿವಸ ಕೇಸ್ ನಡೀತಾ ಇದೆ?
ಈಗ 3 ತಿಂಗಳಿಂದ.
3 ತಿಂಗಳಿಂದ. ಮೊದಲೇ ಇಲ್ಲ, ಎರಡೇ ಕೇಸ್ ಇರೋದು ಡಿಸ್ಪ್ಯೂಟು.
ಇಲ್ಲ. ಹ್ಞೂ ಸರ್.
ಇಲ್ಲೆಲ್ಲೂ ಎನ್ಕ್ರೋಚ್ಮೆಂಟ್ ಇಲ್ವಾ? ರೋಡು ಎಲ್ಲೂ ರೋಡು ಎನ್ಕ್ರೋಚ್ಮೆಂಟ್ ಸಿಟಿ ಒಳಗಡೆ ಎಲ್ಲೂ ಎನ್ಕ್ರೋಚ್ಮೆಂಟ್ ಇಲ್ಲ.
ಇಲ್ಲ ಸರ್. ಎಲ್ಲ ಕ್ಲಿಯರ್ ಮಾಡಿಸಿ ಸರ್. ಕ್ಲಿಯರ್ ಮಾಡಿಸಿ ಸರ್.
ನಾನು ಕ್ವಶನ್ಗೆ ಆನ್ಸರ್ ಮಾಡಬೇಕು. ನೀವು ಮಕ್ಕಳು ಹೇಳ್ದಂಗೆ ಹೇಳೋಂಗಿಲ್ಲ.
ಇಲ್ಲ ಸರ್.
ಕ್ವಶನ್ ಎಲ್ಲ ಬರ್ದ ಅಂದರೆ ಯಾವ ಬರ್ತಾ ಎಲ್ಲ ಬರ್ದು ಬಂದೆ ಅಂದರೆ
ಇಲ್ಲ ಸರ್.
ಆನ್ಸರ್ ಮಾಡಬೇಕು. ಅಲ್ಲಿ 23 ಕ್ವಶನ್ಸ್ ಇದೆ, ಇಷ್ಟು ಬರ್ದೆ ಇಷ್ಟು ಬರ್ದಿಲ್ಲ ಅಂತ ಹೇಳ್ಬೇಕು. ನಾನು ಯಾವ ಬರ್ತಾ ಬರ್ದ ಅಂದ್ರೆ ಆನ್ಸರ್ ಅಲ್ಲ. ನೀವು ಭಯಂಕರ ಬ್ಲೈಂಡ್ ಇದ್ದೀರಿ ನಾಗರಾಜ್.
ಕೊಡಿಸಿ. ಇಲ್ಲ sir.
You not answering properly. ಅದ ನೀವು ನೋಡಿಲ್ಲ, ಬುಕ್ ಮಾಡಿಲ್ಲ.
ಇಲ್ಲ, ಮಾಡಿ ಸರ್. ಎನ್ಕ್ರೋಚ್ಮೆಂಟ್
ನೀವಾದ್ರೆ ಏನ್ರಿ, ಎನ್ಕ್ರೋಚ್ಮೆಂಟ್ ಇದೆಯಾ ಇಲ್ಲ ರೀ?
ಸರ್ ಇದೆ ಸರ್.
ಇದೆ ಸರ್.
29 ಬಾಕಿ, 29.
Sir, excuse me. Example Maruti Nagar ಜಾಸ್ತಿ ಇದೆ.
29 ಎನ್ಕ್ರೋಚ್ಮೆಂಟ್ ಇದೆಯಾ?
ಅಲ್ಲ ಸರ್, ಖಾತೆ ಬಾಕಿ ಈಗೆಲ್ಲ.
29 ಖಾತಾ ಬಾಕಿ. ಏನಕ್ಕೋಸ್ಕರ?
10,000 ಕೊಡಬೇಕು, 10,000 ಕೊಡಬೇಕಲ್ಲ ಅದಕ್ಕೆ.
ಕಂದಾಯ ಕಟ್ಟಿಲ್ಲ.
ದಾಖಲಾತಿಗಳು ಅನುಕೂಲ ಅಪೂರ್ಣವಾಗಿರುತ್ತೆ.
ಹಾಂ, ರೆಕಾರ್ಡ್ ಇದೆ, ತೋರಿಸ್ತೀನಿ.
ಏನಂತ ದಾಖಲೆ ಬೇಕು? ತೆರಿಗೆ ಬಾಕಿ ಇರುತ್ತೆ. 15 ತಿಂಗಳು ಸಾರ್ವಜನಿಕರ ಪ್ರಕಟಣೆ ಗಣಿಕೆ ಯಂತ್ರ.
ಪ್ರತಾಪ್ ಅವರು ಎಲ್ಲಿ? ಪ್ರತಾಪ್ ಅವರು.
ರೆಕಾರ್ಡ್ ತೋರಿಸ್ತೀನಿ ಈಗ.
ಇದು ಈ 29 ಬಾಕಿ ಇದೆಯಲ್ಲ, ಸ್ವಲ್ಪ ಫೈಲ್ ಕೊಡಿ. 29 ಫೈಲ್ ಕೊಡಿ. ಎಂಟೈರ್ ಸಿಟಿಯಲ್ಲಿ ಇಷ್ಟೇ ಇರೋದು. ಎಷ್ಟಿದೆ ಟೋಟಲ್ ಮನೆ? 71.
71 ಬಂದಿರು ಸರ್.
ಹಾಂ, ವಿಲೇವಾರು ಆಗಿರೋದು, ವಿಲೇವಾಗಿರೋದೊಂದು 10 ಫೈಲ್ ಕೊಡಿ.
ಟೋಟಲ್ 42 ಇಲ್ಲ. ಹ್ಞೂ
ಈ 29 ಬಾಕಿ ಇರೋದು ಕೊಡಿ, ನೋಡೋಣ ಏನೇನು ಪ್ರಾಬ್ಲಮ್ ನೋಡ್ತೀನಿ
ಸರಿ ಸರಿ.
ಏನೋ ಹೇಳಿದ್ರಿ ನೀವು?
Sir, excuse me, ನಾನು KV Nagaraj ಅಂತೇಳಿ ವಿಧಿವಾಣಿ ತಾಲೂಕು ಸರ್, ಸಾಹಿತಿ.
ಹೇಳಿ.
ಸುಮಾರು ಹುಟ್ಟಿದಾಗಲಿಂದ ಇಲ್ಲೇ ನಾವು ಬದುಕು ನಡೆಸ್ತಾ ಇರ್ತಕ್ಕಂಥದ್ದು. ಒಂದು ಸಣ್ಣ ಮನೆ ಕಟ್ಕೊಂಡಿದ್ವಿ. ಒಂದು ಕಡೆ ಗುಂತೋಪು, ಒಂದು ಕಡೆ ರಾಜಕಾಲುವೆ. ಶ್ರೀನಿವಾಸಪುರ ಪಟ್ಟಣದಲ್ಲಿ 1.5 ಕಿಲೋಮೀಟ್ರ್ ಹಾದು ಹೋಗ್ತದೆ. ಇಲ್ಲಿ ಈ ಕಡೆ ಕೊಳ್ಳೂರು ರೋಡ್ SFS ಅಂತ, ಇಲ್ಲಿ ಅಮ್ಮಾನಿಕೆರೆ ಡಿಗ್ರಿ ಕಾಲೇಜು. ನಾನು ಖಾತೆ ಮಾಡಿಕೊಂಡು ಮೊದಲು ಜೆ ತಿಮ್ಮಸಂದ್ರ ಪಂಚಾಯತಿನಲ್ಲಿತ್ತು, ಅದನ್ನು ಟೌನ್ಗೆ ಕೊಟ್ಟಿದ್ದಾರೆ. ಅದು ನಾನು ಖಾತೆ ಮಾಡಿಕೊಡ್ಬೇಕಂತ ಸುಮಾರು 4-5 ಅರ್ಜಿಗಳು ಕೊಟ್ಟಿದ್ದೀನಿ, ಸುಮಾರು ಸಲ ಸುತ್ತಿದ್ದೀನಿ. ಆ ಪಕ್ಕದಲ್ಲಿರ್ತಕ್ಕಂಥದ್ದನ್ನು ಕೆಲವರಿಗೆಲ್ಲ ಏನೋ ಸಮಥಿಂಗ್ ಮಾಡಿಕೊಂಡು ಖಾತೆಗಳು ಮಾಡಿದ್ದಾರೆ. ಅದ್ಯಾಕೋ ನಮ್ಮದು ಏನೋ ಒಂದು ಸೊಬ್ಬು ಬೀಳ್ಕೊಂಡು ಡೆವಲಪ್ಮೆಂಟ್ ಚಾರ್ಜ್ ಕೂಡ ಒಂದು ಸಲ 10,000 ರೂಪಾಯಿ ಕಟ್ಟಿದ್ದೀನಿ 2 ವರ್ಷದ ಹಿಂದ್ಗಡೆ.
ಇಲ್ಲ ಸರ್, ಸರ್ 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 ಈಗ
ಡಿಲೇ ಆಗ್ತಾನೇ ಇದೆ. ಇವ್ರನ್ನ ಕೇಳಿ ಒಂದು ನಿಮಿಷ ಇರಿ ಸರ್, ನಾನು ಹೇಳ್ಬಿಡ್ತೀನಿ ಸಾಹೇಬ್ರಿಗೆ. ಇವ್ರನ್ನ ಕೇಳಿ ಅವ್ರನ್ನ ಕೇಳಿ, ನಾನೊಬ್ಬ ಪತ್ರಕರ್ತ, ನಾನು ಒಬ್ಬ ಸಾಮಾನ್ಯ ಪತ್ರಕರ್ತ. ನಾನು ಜನರ ಮಧ್ಯದಲ್ಲಿ ಬಂದು ನಾನು ಏನು ಕಾನೂನು ಕಟ್ಟಿಲ್ಲ ಅದ್ರ ಪ್ರಕಾರ ನಾನು ಡೆವಲಪ್ಮೆಂಟ್ ಚಾರ್ಜ್ ಕಟ್ಟಿದ್ದೀನಿ, ನಾನು ವಾಸ
ನೀವು
ಸರ್ ಫೈಲ್ ತರಿಸಿ ಸರ್, ಫೈಲ್
ಮಾಡ್ತಾ ಇದ್ದೀನಿ, ಲೈಸೆನ್ಸ್ ಇದೆ, ಎಲ್ಲ ಇದೆ.
ತರ್ತೀವ ಫೈಲ್.
ತರಿಸಿ.
ಈಗ ಒಂದು ಕಡೆ ಗುಂತೋಪ್ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ರಾಜಕಾಲುವೆ ಅಂತ ಹೇಳ್ತಾರೆ. ಸರ್ಕಾರದ ನಿಯಮಗಳಿದ್ರೆ ನೀವು ಗುಂತೋಪ್ ಅಂತ ಹೇಳಿದ್ರೆ ನೀವು JCBನಲ್ಲಿ ನೆಲಸಮ ಮಾಡಿ. ನಾನು ಹೇಳ್ತಾ ಇದ್ದೀನಲ್ಲ, ಯಾಕೆ ನೀವು ಮಾಡ್ತಾರೆ?
ಸರಿ.
ಬೇರೆಯವ್ರಿಗೆಲ್ಲ ಯಾಕೆ ಖಾತೆ ಮಾಡಿದ್ರೆ ಹೆಂಗ್ ಮಾಡಿದ್ರೆ ಸರ್? ಬೇರೆಯವ್ರಿಗೆಲ್ಲ ಖಾತೆ ಮಾಡಿದ್ದಾರೆ, ಹೆಂಗ್ ಮಾಡಿದ್ದಾರೆ?
ಇವಾಗ ನಿಮ್ಮ ಅಕ್ಕಪಕ್ಕ ಆಗಿದೆ.
ಆಗಿದೆ.
ಇಲ್ಲ ಸರ್, ಯಾವುದು ಮಾಡಿ.
ಅವ್ರಿಗೆಲ್ಲ ಖಾತೆ ರಾಜಕಾಲುವೆ ಉದ್ದಕ್ಕೂ ಖಾತೆಗಳು ತೆಗ್ಕೊಳ್ಳಿ. ಆ ರಾಜಕಾಲುವೆ ಉಂಟ ಬೇಕಾದ್ರೆ ಭೇಟಿ ಮಾಡಿ.
ಈಗ ಅವ್ರು ಹೇಳ್ತಾರೆ ಏನು ಅಂದರೆ, ಅಕ್ಕಪಕ್ಕ ನನ್ನ ಪಕ್ಕದಲ್ಲೆಲ್ಲ ಆಗಿದೆ, ನಂದು ಮಾತ್ರ ರಾಜಕಾರಣ.
ಇಲ್ಲ ಸರ್, ಫೈಲ್ ತರಿಸ್ತೀನಿ ಸರ್, ಫೈಲ್ ತರಿಸಿ.
ಅವ್ರು ಸ್ವಲ್ಪ ಕೇಳಬೇಕು ನೀವು. ಇಲ್ಲ ಒಳ್ಳೆ ಸ್ಟೂಡೆಂಟ್ ಆಗ್ಬೇಕು, ಇಲ್ಲ ಒಳ್ಳೆ ಟೀಚರ್ ಆಗ್ಬೇಕು, ಎರಡೂ ಆಗೋದಿಲ್ಲ ನೀವು. ಅಕ್ಕಪಕ್ಕ ರಾಜಕಾಲುವೆ ಇದೆ, ಗುಂಡುತೋಪಿದೆ, ಎಲ್ಲ ಮನೆಗಳು ಖಾತಾ ಕೊಟ್ಟಿದ್ದಾರೆ, ನಾನು ಕೊಟ್ಟಿಲ್ಲ. ನಾನು ಕೇಳೋದು ಗುಂಡುತೋಪು ರಾಜಕಾಲುವೆ ಅಂತ. ರಾಜಕಾಲುವೆ ಗುಂಡುತೋಪು,
ಫೈಲ್ ತಗೋ ಶಂಕರ್.
ರಾಜಕಾಲುವೆ ಗುಂಡುತೋಪು ಅಂತ ಇದ್ದರೆ ಇಲ್ಲ ನೋಡಿ, ನೀನು ಫಸ್ಟ್ ಆಮೇಲೆ ನೋಡ್ತೀನಿ.
ಸರಿ ಸರ್.
ರಾಜಕಾಲುವೆ ಗುಂಡುತೋಪು ಇದ್ದರೆ ಹೊಡೆದಾಕ್ತೀನಿ ಅಂತ ಹೇಳ್ತಾರೆ ಅವ್ರು.
ಸರಿ.
ಸರಿ ಅಂದ್ರೆ ಅರ್ಥ?
ಹ್ಞೂ.
ಅಕ್ಕಪಕ್ಕ ನೀವು ಚೆಕ್ ಮಾಡಿ, ಅವೆಲ್ಲ ಗುಂಟೋಪಲ್ಲಿದೆ, ರಾಜಕಾಲುವೆ ಚೆಕ್ ಮಾಡಿ.
ಹ್ಞೂ. ಸರಿ ಸರ್.
ಇವಾಗ ಇವ್ರ ಮನೆ ಅಲ್ಲೇ ಇದ್ದರೆ ಅವ್ರಿಗೆ ಏನಾಗುತ್ತೆ, ಇವ್ರಿಗೆ ಅದಾಗಬೇಕಲ್ಲ.
ಸರಿ ಸರ್.
ಅವ್ರ ಖಾತಾ ಬಂದು ಇವ್ರಿಗೆ ಮಾಡಬೇಕು. ಇಲ್ಲ ಎಲ್ಲ ಹೊಡೆದಾಕಿ ನೋಟಿಸ್ ಕೊಟ್ಟು, ಇದು ರಾಜಕಾಲುವೆ ಗುಂಡು ಬಂದಿದೆ, ಕಾನೂನು ಬದ್ಧ ಮಾಡೋಕ್ಕಾಗಲ್ಲ ಅಂತೇಳಿ
ಸರಿ ಸರ್.
ಓಪನ್ ಆಗಿ ಹೇಳಿದಾರಲ್ಲ.
ರೀಸೆಂಟಾಗಿ ಖಾತೆಗಳು ಮಾಡಿದ್ದಾರೆ.
ಹಂಗೆ ಯಾಕ್ರಿ ಮಾಡ್ತೀರಿ ನಾಗರಾಜ್ ನೀವು?
ಮತ್ತೆ ಕಾಲೋನಿಯಲ್ಲಿ ಈಗ 4 ದಿವಸಕ್ಕೊಂದ್ಸಲ ಬ್ಲೀಚಿಂಗ್ ಪೌಡರ್.
ನೀವು ಯಾಕ್ರಿ ಒಬ್ಬ ಪತ್ರಕರ್ತಾಗ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ರೀ?
ಸರ್, ನಾನು ಇವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೇ ಬರ್ತಾ ಇದ್ದೀನಿ, ಕಂಪ್ಲೇಂಟ್ ಕೊಟ್ಟಿಲ್ಲ.
ಅದಾಯ್ತು ರೀ, ನಮಗೆ ಯಾಕೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿಲ್ಲ ರೀ?
ಏನೋ ಇವತ್ತು ನಾಳೆ ಮಾಡ್ತಾರೆ ಅಂತೇಳಿ ನಾನು ಹಿಂಗೆ ಅಫಿಷಿಯಲ್ ಆಗಿ.
ಎಷ್ಟು ವರ್ಷ ಆಯ್ತು ಇವತ್ತು ನಾಳೆ ಅಂತ? ಇವತ್ತು ನಾಳೆ ಎಷ್ಟು ವರ್ಷ ಆಯ್ತು ರೀ ನಾಗರಾಜ್?
ಆಯ್ತು, 20 ವರ್ಷ ಆಯ್ತು.
ಎಷ್ಟು ವರ್ಷ ಆಯ್ತು
ಸರ್ ಆಯಿತು, ನಾನು ಇವ್ರಿಗೆ ಕೊಟ್ಟು ಸುಮಾರು ಒಂದು 3 ವರ್ಷ ಆಯ್ತು ಸರ್.
ನಿಮಗೆ ಈ ಥರ ಇದ್ದು ಜನಗಳಿಗೆ ಹೆಂಗೆ ತಿಳುವಳಿಕೆ ಹೇಳ್ತೀರಿ?
ಮತ್ತು ರಾಜಕಾಲುವೆಗೆ ಇದುವರೆಗೂ ಬ್ಲೀಚಿಂಗ್ ಪೌಡ್ರು ಅದೇನೋ ಔಷಧಿ ಸಿಂಪಡಣೆ, ಸೊಳ್ಳೆಗಳು ಇರೋಕ್ಕಾಗಲ್ಲ. ಈ ಬೇಸಿಗೆಲ್ಲಂತೂ ಸತ್ತೋಗ್ತೀವಿ ತಿಳ್ಕೊಂಡು ಸೊಳ್ಳೆಗಳಿಗೆ. ಆ ಪೌಡ್ರ್ ಇದುವರೆಗೂ ನಾವು ಕಣ್ಣಲ್ಲೇ ನೋಡಿಲ್ಲ, ಹಾಕಿರ್ತಾರೆ.
ಯಾರ ಚಂದು ಅನ್ನೋರು ಕರ್ಸ್ರಿ ನಿಮ್ಮ ಸ್ಟಾಫ್.
ಇದುವರೆಗೂ ಇಲ್ಲ ಸರ್, ನಾನು ಕೇಳ್ತಾನೆ ಇದ್ದೀನಿ. ಆ ರಾಜಕಾಲುವೆ ಸ್ವಲ್ಪ ಬಂದು ನೋಡಿ ಸರ್ ದಯವಿಟ್ಟು.
ಸರ್, ಸ್ಟೇಡಿಯಂ ಕೂಡ ಎನ್ಕ್ರೋಚ್ಮೆಂಟ್ ಆಗಿದೆ, ಅದನ್ನು ಕೂಡ ತೆರವುಗೊಳಿಸ್ತಾ ಇಲ್ಲ ಸರ್ ಇವರು.
ಯಾಕ್ರಿ?
ಸರ್, ನಿನ್ನೆ ಸರ್ವೆಗೆ ಇಟ್ಕೊಂಡಿದ್ದೆ ಸರ್. ನಿನ್ನೆ ಹೋಗಿದ್ದೆ ನಾನು ಸರ್ವೆಗೆ ಬಂದಿದ್ದೆ. ಸರ್ವೆ ಜೈಂಟಲ್ಲಿ ಸರ್ವೆ ಮಾಡಿದ್ದೆ ಸರ್.
ಅಲ್ಲ, ಸ್ಟೇಡಿಯಂ ಎಲ್ಲಿರೋದು?
ಇಲ್ಲೇ ಸರ್, ಪಕ್ಕದಲ್ಲಿ.
ಖಾತೆ
ಅದು ಗೌರ್ಮೆಂಟ್ ಜಾಗ ತಾನೇ, ನಿಮಗೆ ಸೇರಿದ್ದು
ಹ್ಞೂ. ಇಲ್ಲ ಸರ್, ತಾಲೂಕು ಆಫೀಸರ್ ನಮಗೆ.
ಅಲ್ಲ?
Boys college
CMC ಬರಲ್ವಾ?
ಇಲ್ಲ ಸರ್, ನಮಗೆ ಅದೇ ನಮ್ಗೆ ಬಂದಿದ್ದು ಕಾಂಪೌಂಡ್ ಹಾಸ್ಪಿಟಲ್ಲಿ.
ನಿಮಗೆ ಬರಲ್ಲ?
80
ನಾನು ಆನ್ಸರ್ ಮಾಡಬೇಕು ದಯವಿಟ್ಟು.
7.
ನಿಮಗೆ ಬರುತ್ತಾ ಇಲ್ವಾ ಸ್ಟೇಡಿಯಂ?
ಬರುತ್ತೆ ಸರ್.
ಬರುತ್ತೆ ಅಂದರೆ ಟೇಕ್ ಆ್ಯಕ್ಷನ್. ಏನು ಆ್ಯಕ್ಷನ್ ತಗೊಂಡಿದ್ರೆ ಕೊಡಿ.
ಸರಿ.
ಎಷ್ಟು ನೋಟಿಸ್ ಕೊಟ್ಟಿದ್ದೀರಾ? ಎಷ್ಟು ಮನೆಗಳು ಕಟ್ಬಿಟ್ಟಿದ್ದಾರೆ?
ಇನ್ನೂ 1.5 ಲಕ್ಷ
ಹಾಂ,
ಆನ್ಲೈನ್ ಗೇಮಿಂಗ್ 300.
ಯಾರು ಇವನು? ಅಲ್ಲ, ಏನು ಗೇಮ್ ಅನ್ನೋದು? ಏನು ಗೇಮ್ ಹೇಳ್ಬೇಕು? ಆನ್ಲೈನು ಎಷ್ಟು ಆಡ್ತಿದ್ಯಾ? ಎಷ್ಟು ಸಂಬಳ ನಿನಗೆ? ನೀನು ಎಷ್ಟು ಆಡಿದ್ಯಾ? ಮಕ್ಳೇನು ಮಾಡ್ತಾರೆ? ಅವ್ನಿಗೇನು ಆನ್ಸರ್ ಮಾಡ್ತೀಯಾ? ಹೆಂಡ್ತಿದ್ದಾಳ? ಯಾವೂರು? ಚಿಂತಾಮಣಿ. ಇಲ್ಲಿ ನೀವು ಲಕ್ಷ ಲಕ್ಷ ಆನ್ಲೈನ್ ಇದಾಡಿದ್ರೆ ನಿಮ್ಗೆ 50,000 ಬಂದರೆ ಲಕ್ಷ ಲಕ್ಷ ಹೆಂಗೆ ಆಡ್ತೀರಿ? ಇದೆಲ್ಲ ಗೇಮ 20,000 30,000 ಏನು ಗೇಮ್ ಅದು? ಏ, ನನಗೂ ಸ್ವಲ್ಪ ಹೇಳ್ಕೊಡು. ಏನು ಗೇಮ್ ಅದು? ಹೆಂಗೆ ಆಡೋದು? ನೀನು ಕೆಲಸ ಮಾಡ್ತೀಯಾ, ಬರೀ ಆನ್ಲೈನ್ ಆಡ್ತೀರಾ?
ಊರ್ ಗಮನಕ್ಕಿದೆ.
ಇಲ್ಲ ಸರ್, ಎಷ್ಟೋ ಸಲ ಹೇಳಿದ್ದೀನಿ ಸರ್, ಈ ಥರ ಮಾಡಬೇಡ.
ಅಲ್ಲಪ್ಪ, ನಂಗೆ ಅರ್ಥ ಆಗ್ತಾ ಇಲ್ಲ. ನೀವು ಆಫೀಸ್ ಕೆಲಸ ಬಿಟ್ಟು ಆನ್ಲೈನ್ ಗೇಮ್ ಆಡ್ಕೊಂಡು ಹೆಂಗೆ ಉದ್ಧಾರ ಆಗ್ತೀರಾ? ಏನು ನಿಮ್ಮ ಹೆಸರು? ಮಂಜುನಾಥ್. ಒಂದು ಟ್ರಾನ್ಸಾಕ್ಷನ್ ಕೊಡಿ, 2-3 ವರ್ಷ, ಒಂದು ವರ್ಷದ್ದು, ಒಂದು ವರ್ಷ ಟ್ರಾನ್ಸಾಕ್ಷನ್ ಕೊಡಿ ಅವನು. ಅಲ್ಲ ರೀ, 30,000 ಇದೇನಿದು? ಪ್ಲೇಟ್ ವರ್ಲ್ಡ ಏನದು? ನೀನು ಆನ್ಸರ್ ಮಾಡಬೇಕು. ಏನದು ಆನ್ಲೈನ್ ಅಂದ್ರೆ? ಏನು ನಂಗೆ ಗೊತ್ತಿಲ್ಲಪ್ಪ ಅದು.
ಕೆಸಿನೋದಲ್ಲಿ ರೋಲೆಟ್ ಅದೇ ಬಾಲ್ ಹಾಕ್ತಾರಲ್ಲ
ಓ, ಎಲ್ಲಿ ಇದರಲ್ಲೇ ಹಾಕೋದು?
ನಂಬರ್ ಆನ್ಲೈನಲ್ಲಿ. ಹಾಂ,
ಎಷ್ಟು ಸಂಪಾದನೆ ಮಾಡ್ತೀಯ ತಿಂಗಳಿಗೆ?
ರಮ್ಮಿ ಎಲ್ಲ ಆಡ್ತಾರೆ ಸರ್.
ಬರೀ ಲಾಸು. ನಿನ್ಗೆ 50,000 ಬಂದರೆ 1 ಲಕ್ಷ ಹೆಂಗೆ ಎಲ್ಲಿಂದ ಕೊಡ್ತೀಯಾ? ಇದ್ಯಾರು ನೌಶಾದ್ ಯಾರು?
ಎಲ್ಲರ ಹತ್ರ ಸಾಲ ಇಸ್ಕೊಂಡಿದ್ದೀನಿ.
ಹಿಂಗೆ ಮಾಡಿದ್ರೆ ಹೆಂಗಣ್ಣ ಆಫೀಸಲ್ಲಿ ನೀವು? ಹೇಳ್ರಿ, ಬೇಗ ಹೇಳ್ಬೇಕು. ಮಾಡ್ಬೋದಾ? ನೀನು ನಿನ್ನ ಮಗನಿಗೆ ಹೆಂಗೆ ಆನ್ಸರ್ ಮಾಡ್ತೀಯ? ನಿನ್ನ ಹೆಂಡತಿಗೆ ಗೊತ್ತಿರಲ್ಲ, ಹೆಂಡತಿ ಬಂದು ಗೊತ್ತಿಲ್ಲ. ಇದು ತಪ್ಪಲ್ವ ಈ ಥರ ಆನ್ಲೈನ್ ಆಡೋದು ನೀವು ಗೇಮು? ಅವ್ರು ಇನ್ಸ್ಪೆಕ್ಟರ್ ಕರೀರಿ.
ರಶ್
ಗೋವಿಂದ್ ನಮ್ಮ ರೋಲೆಟ್ ರೋಲೆಟ್
ಏನು ಗೇಮ್ ಅದು? ಹಾಂ,
ಅದೇ ಬಾಲ್ ಹಾಕ್ತಾರೆ, ತೇಲ್ತಾ ಇರುತ್ತೆ, ನಂಬರ್ ಹೇಳ್ತಾರೆ ಒಂದು, ಆ ನಂಬರ್ ಒಳಗಡೆ ಬೀಳುತ್ತೆ.
ಅದೇನು ನನಗೆ ಗೊತ್ತಿಲ್ಲಪ್ಪ, ನಾನು ನೋಡಿಲ್ಲ.
ನೀವು ನೋಡಿರ್ತೀರ ಬಿಡಿ.
ನಿಮಗೆಲ್ಲ ಗೊತ್ತೇನ್ರಿ?
ಸರ್, ಆನ್ಲೈನಲ್ಲಿ ಗ್ಯಾಂಬ್ಲಿಂಗ್ ಮಾಡ್ತಾರೆ ಸರ್.
ಅದೇ ಊರಲ್ಲಿ ನಾವು ಚಿಕ್ಕ ವಯಸ್ಸಲ್ಲಿ ನೋಡಿದ್ದಪ್ಪ, ಹಿಂಗೆ ತಿರುಗಿಸ್ತಾ ಇರೋದ.
ಅದಲ್ಲ ಸರ್, ಸರ್ ರಮ್ಮಿ ಕೂಡ ಆಡ್ತಾರೆ ಸರ್ ಕೆಲವರು.
ಹಾಳಾಗಿ ಹೋಗಲ್ಲ ನೀವು ಆನ್ಸರ್ ಮಾಡಪ್ಪ, that is problem. Answer ಮಾಡೋದು ಎಲ್ಲಿ ಇನ್ಸ್ಪೆಕ್ಟ್ರು?
ಇಲ್ಲ.
ಅವ್ರು ಬೇಜವಾಬ್ದಾರಿ ಇನ್ಸ್ಪೆಕ್ಟ್ರು, ಬಲವಂತಕ್ಕೋಸ್ಕರ ಬರ್ತಾನೆ. 30 30.
ನಿಮ್ಮಲ್ಲಿ ಎಷ್ಟು ವೆಹಿಕಲ್ ಇದಾವ್ರಿ?
ಪ್ರತಾಪ್ ಪ್ರತಾಪ್
ಹೇಳಿದೆ ಹೇಳಿದ್ದೀನಿ.
10,000 10,000 ಏನು
ಈ ಸ್ವತ್ತು
ಅದೆಲ್ಲ ಹಾಗೆ ಏನಿಲ್ಲ ಅಂತ ಹೇಳ್ತಾರಲ್ಲ.
ಪ್ರತಾಪ್ ಅಂತಿದ್ದಾನ, ಆತನ ಅಕೌಂಟ್ ಚೆಕ್
ಇದೆ ಸರ್,
ಇದು ತಗೊಂಡ್ಬರ್ಬೇಕು, ಟೈಮ್ ಆಯ್ತು ನಮಗೆ.
ಮಾಡಿ.
ಮೊಟೇಷನ್ ಆಗಿದೆ ಸರ್.
29 ಅಪ್ಲಿಕೇಶನ್ ಕೊಡಿ.
ಎಲ್ಲ ಫಾರ್ ಅಪ್ರೂವಲ್ ಅಂತಾನೆ ಇದೆಯಲ್ರಿ ಇದನ್ನೇ ನೀವು ಅಪ್ರೂವಲ್ ಮಾಡ್ಬೇಕಲ್ಲ.
ಇಲ್ಲ, ಆಗಿದೆ ಸರ್.
ಎಲ್ಲಿ ಫಾರ್ ಅಪ್ರೂವಲ್ ಅಂತಿದೆ?
ಇನ್ಸ್ಪೆಕ್ಟರ್ ಇದೇನಪ್ಪ ಇದು?
ಏನಪ್ಪ, ಫಾರ್ ಅಪ್ರೂವಲ್ ಅಂತಿದೆ, ಅಪ್ರೂವಲ್ ಆಗಿದೆ ಅಂತ ನಿಮ್ಮ ಹತ್ರನೇ ನಮ್ಗೆ ಅಪ್ರೂವಲ್ ಚಂದು ಅಂತ ಬಂದ.
ಇಲ್ಲೇ ಬಿದ್ದಿಲ್ಲ ಫೈಲು.
ಅವ್ನ ಮೊಬೈಲ್ ಇಸ್ಕೊಳ್ಳಿ. ಇವರೇ ಇನ್ಸ್ಪೆಕ್ಟರ್ ಟ್ರಾನ್ಸಾಕ್ಷನ್.
ಕೊಡಪ್ಪ, ಮೊಬೈಲ್ ಕೊಡಪ್ಪ.
ಮತ್ತು ಪ್ರತಾಪ್ ಅಂತ ಒಬ್ರು ಇದ್ದಾರೆ ಸರ್, ಅವ್ರ ಫೋನ್ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ ಸರ್.
ಯಾರ ಪ್ರತಾಪ್ ಕರ್ಸಿ?
ಅದೇನ್ರಿ ಅಂದ್ರೆ ಎಲ್ಲಿ ಇನ್ಸ್ಪೆಕ್ಟ್ರು? ಅದೇನು ಬರ್ತಾರೆ ಬರ್ತಾರೆ
ಸ್ಟೇಷನ್ಗೆ ಯಾಕೆ ಹೋದಪ್ಪ?
ಜೊತೆಗೆ
ಜೊತೆಗೆ ಇರ್ಬೇಕು ಅಂತ ಹೇಳಿದೆ.
ಬರ್ತಾರೆ.
ಅಲ್ಲಿ ಲಾಕ್ ಬುಕ್ಸ್ ತಗೊಬರ್ತೀನಿ.
ಪ್ರತಾಪ್ ಪ್ರತಾಪ್
ಎಲ್ಲಿದೆ ID card?
sir, Vehicle list, ಆಮೇಲೆ ವೆಹಿಕಲ್ 15 years ಮೇಲೆ ಇರೋ ಎಷ್ಟಿದಾವೆ ಸರ್ ವೆಹಿಕಲ್?
ID card
ಏನ್ರಿ ಇದು?
ಗೊತ್ತಾ?
ನಿಮ್ಮ ಗುಡ್ ಆಫ್ಟರ್ನೂನ್ ಸ್ಟೇಟ್ಮೆಂಟ್ ರೆಡಿ ಇದೆ, ಶೇರ್ ಮಾಡಿ. ಏನ್ರಿ ಇದು? ಏನಾಗಲ್ಲ ತಮ್ಮ ಏನಾಗಿದೆ? ಯಾರು ಕಳಿಸಿದಿರ? ರೆಡಿಯಾಗಿ ತೊಗೊಂಡೋಗಿ ಅಂತ ಎಲ್ಲ ಹೋಗ್ತೀರಿ.
ಕರೆದಿಲ್ಲ ಸರ್.
ಈ ಆನ್ಲೈನ್ ಎಲ್ಲ ಮಾಡೋದು ಒಳ್ಳೇದ್ರಿ.
ಗೇಮಿಂಗ್, ಆನ್ಲೈನ್ ಗೇಮಿಂಗ್ ಆಡ್ತಾರೆ.
ಗೇಮಿಂಗ್
ಸಿಕ್ಕರೆ ಸರ್.
ಇದೆಲ್ಲ ಆಫೀಸಲ್ಲಿ ಆಡ್ತಾರಲ್ಲ ಇದು. ಇನ್ನೆಲ್ಲ ಆಡ್ತೀರಿ ನೀವು? ಎಲ್ಲ ಆಡ್ತೀರಿ? ಟ್ರಾನ್ಸಾಕ್ಷನ್ ಲಕ್ಷಗಟ್ಟಲೆ. ನೀವು ಆನ್ಸರ್ ಮಾಡ್ಬೇಕು ಸರ್. ಅಂಥದ್ದೇನು ಕಥೆ ಹೇಳ್ತಾರೆ ಮನೇಲಿ. ಇದು ನಿನಗೇನು ಗೊತ್ತು? ಹಾಂ, ಮೊಬೈಲ್ ಗೊತ್ತಾಗ್ಬಿಡುತ್ತೆ ಆನ್ಲೈನ್ ಆಡೋದು.
ಯಾವುದು? ಹಾಂ, ಅವ್ರಿಗೆ ಗೊತ್ತಾಗುತ್ತೆ.
ಚೆಕ್ ಮಾಡ್ತೀವಿ.
ಕ್ರಿಕೆಟ್ ಅಲ್ಲ, ರೋಲೆಟ್ ಅಂತೆ ನೋಡಿ, ಆನ್ಲೈನ್ ಗೇಮಿಂಗ್.
ಅವನಲ್ಲಿ ಇನ್ನೊಂದು
ನಿಮ್ಗೆ ಬಂದಿವಲ್ಲ ಚಂದು, ಇವ್ನು ಔಟ್ಸೋರ್ಸಿಂಗು, ಇವ್ನು ಬರೋದು 15,000 ಸ್ಯಾಲ್ರಿ.
ಪ್ರತಾಪ್ ನಾಗರಾಜ್ ಸರ್, ಪ್ರತಾಪ್ ಪ್ರತಾಪ್.
ಏ, ಇದು ಯಾವ್ದು ರೆಸಾರ್ಟ್ ಕಟ್ಟಿದ್ಯಾ? 7,700,
ಯಾರು?
7,700. ನಿನ್ನ ಸ್ಯಾಲ್ರಿನೇ 14,000 ಅಲ್ಲ.
ಇವರಾ?
ಮರಿಯಾ ರಿಸಾರ್ಟ್ಸ್.
ನಿಮ್ಮ ಹೆಸರೇನು?
ಲಕ್ಷಾಂತರ ಟ್ರಾನ್ಸಾಕ್ಷನ್ ಮಾಡಿದ್ಯಲ್ಲ.
ಏನೋ ಒನ್ ಸೊಲ್ಯೂಷನ್ಸ್ ಅಂದ್ರೇನು? ಒನ್ ಸೊಲ್ಯೂಷನ್ಸ್ ಅಂದ್ರೇನು? 12,000 ಖರ್ಚು ಮಾಡಿದಲ್ಲ ಒನ್ ಸೊಲ್ಯೂಷನ್.
ಸರ್, ಅದು ಸ್ಕೂಲ್ ಫೀಸ್, ಬುಕ್ಸ್ ತಗೊಂಡು ಆಕ್ಸ್ಫರ್ಡ್ ಯೂನಿವರ್ಸಿಟಿ.
ಶ್ರೀನಾಥ್ ಯಾರು? 10,000.
ಅವ್ನು ಬರೋದು 14,000 ಸ್ಯಾಲ್ರಿ.
ಶ್ರೀನಾಥ್
20.
ನಮ್ಮ ಮನೆ ಸ್ವಂತ ಮನೆ.
ಸ್ವಂತ ಮನೆ ಬಾಡಿಗೆ ಬರುತ್ತಾ?
ಹ್ಞೂ ಸರ್, ಪದವಿಯಲ್ಲ ಸರ್.
ಎಷ್ಟು ಬರುತ್ತೆ? ಈ ರೆಂಟ್ ರೆಸಿಪ್ಟ್
ರೆಸಿಪ್ಟ್
ರೆಸಿಪ್ಟ್ లేదు ఎట్లా మీకు
ಏಯ್, ಕನ್ನಡದಲ್ಲಿ ಹೇಳೋ, ಎಲ್ರಿಗೂ ಗೊತ್ತಾಗ್ಲಿ, ನಮ್ಗೆ ಗೊತ್ತಾಗೋದು ಹೆಂಗೆ?
ರೆಸಿಪ್ಟ್
ಕನ್ನಡದಲ್ಲಿ ಹೇಳು.
ರೆಸಿಪ್ಟ್ ಇಲ್ಲ ಅಂದ್ರೆ ಹೆಂಗೆ? ಈ ಮುನಿರಾಜ್ ಅವ್ರು 25,000 ಹೋಟ್ಲು
ಸರ್, ಎಮರ್ಜೆನ್ಸಿ ಅಂತ ಕೇಳಿದ್ರು.
ಅವನ ಅಮೌಂಟ್ಗೆ ಕ್ರೆಡಿಟ್ ಮಾಡಿದೆಯಲ್ಲ,
ಇವ್ರಿಗೂ ಸುಮಾರು ಅಮೌಂಟ್ ಹಾಕಿದ್ದಾನೆ ಇವ್ರಿಗೆ, ಮಂಜುನಾಥ್ಗೆ FDಗೆ.
ನಿನ್ನ ಗೇಮ್ ಮಾಡೋಕ್ಕೆ 10,000. CMC Muniraj ಯಾರು?
Sir
CMC Muniraj ಯಾರು?
Muniraj ಯಾರು?
ಹ್ಞೂ ಸರ್, CMC Muniraj.
CMC Manju R1
ಯಾರು? ಪ್ರತಾಪ್ ಬರಕ್ಕೆ ಹೇಳಿ ಸರ್.
ಇವರೇ ಇವರೇ.
ಯಾರು? 50,000 ಕೊಟ್ಟಿದೆಯಲ್ಲ,
ಅದೇ ಮೊನ್ನೆ ಅರ್ಜೆಂಟ್ ಎಮರ್ಜೆನ್ಸಿ ಇತ್ತು ಮತ್ತೆ
ನೀನು ಬರೋದೇ 10,000.
sir, 2 months 3 months ಬೇಕು ಸರ್.
ಆಯ್ತಪ್ಪ, ಅಷ್ಟೊಂದು ದುಡ್ಡು ಹೆಂಗೆ ಬರುತ್ತೆ?
ಸೇವಿಂಗ್ಸ್ ಅಲ್ಲ, ಸೇವಿಂಗ್ಸ್ ಮಾಡೋದು
ಹೆಂಗ್ ಮಾಡ್ತೀಯ ನೀನು?
ಅಶೋಕ ಯಾರು? ಅಶೋಕ ಯಾರು?
ರೆಸಾರ್ಟು ವೈನ್ ಸ್ಟೋರ್ಗೆ ಅಷ್ಟೊಂದು ದುಡ್ಡು ಕೊಟ್ಟಿದ್ಯಾ, ಸೇವಿಂಗ್ಸ್ ಎಲ್ಲ ಆಗುತ್ತೆ.
ವೈನ್ ಸ್ಟೋರ್ಗೆಲ್ಲ ಇಲ್ಲ ಸರ್, ಮಕ್ಕಳು ಕರ್ಕೊಂಡು.
Shweta wife, Anand hotel, CMC Prakash.
ನಿಮ್ಮ ಸ್ಟಾಫ್ ಎಷ್ಟು ಜನ ಇದ್ದಾರೆ, ಔಟ್ಸೋರ್ಸಿಂಗ್ ಎಷ್ಟು ಜನ ಇದ್ದಾರೆ, ಅವ್ರನ್ನೆಲ್ಲ ಕರೆಸಿ ಇಲ್ಲಿ.
ಅಮ್ಮನಿಗೆ ರಾಜು ಯಾರ್ರೀ? ರಾಜು ಮಾಮ್ 75,000.
ಔಟ್ಸೋರ್ಸಿಂಗ್ ಎಲ್ಲ.
ನಿನಗೆ ಬರೋದಷ್ಟು 50 70 ಹಿಂಗೆ ಖರ್ಚು ಮಾಡ್ತೀಯ,
ಪ್ರತಾಪ್ ಕರಿ, ಎಲ್ಲಾರು ಕರಿ ಸ್ಟಾಫ್.
ಸರ್, ಈಗ ಬೇರೆಯವ್ರ ಹತ್ರ ಹಾಕ್ಸ್ಕೊಂಡು ಹಂಗೆ ಕಳಿಸೋದು ಸರ್,
ಅದೇಂಗೆ ಹಾಕ್ಸೋದು?
ನೀನು ಇಲ್ಲಿ
ಎಮರ್ಜೆನ್ಸಿ ಕೇಳ್ತಾರೆ
ನಿನ್ಗೆ 14,000 ಬಂದರೆ
ಕೆಲಸ ಮಾಡ್ತೀಯಾ ಅಥವಾ ವ್ಯವಹಾರ ಮಾಡ್ತೀಯಾ?
ಅಲ್ಲ ಸರ್, ಅವ್ರು ಬೆಂಗಳೂರಿಂದ ಕೇಳ್ತಾರಲ್ಲ, ನಮ್ಗೆ ಆಗ್ತಾರಲ್ಲ
ಏ, ಅವ್ರು ಕೆಲಸ ಮಾಡ್ತಾನೆ
ಅವನು ಒಂದು ವರ್ಷದ್ದು ಇದು ಕೊಡ್ರಿ,
ಆಯ್ತು
ಅಲ್ಲ, ಅವ್ನು ರಿಲೀವ್ ಮಾಡ್ರಿ. ಅವ್ನು ಬೇಡ ಅಂದರೆ ಔಟ್ಸೋರ್ಸಿಂಗ್ ತಾನೆ, ರಿಲೀವ್ ಮಾಡ್ರಿ.
ಆಯ್ತು ಸರ್,
ಏನಕ್ಕೆ ಇಟ್ಕೊಂತೀರಾ ಅಂತವ್ರಿಗೆ? ಇಲ್ಲೇನು ಬಿಸ್ನೆಸ್ ಮಾಡ್ತಾನ ಆಫೀಸಲ್ಲಿ?
ಒಂದು ವರ್ಷ ಟ್ರಾನ್ಸಾಕ್ಷನ್ ಕೊಡ್ರಿ.
ಕೊಡಿಸಿ ಸರ್.
ಅಲ್ಲ, ಅವರು
CMC TVS ಯಾರು?
ಇಲ್ಲ
22,000. ನೀನೇನು ಫುಲ್ ವ್ಯವಹಾರ ಮಾಡಿದೆಯಲ್ಲ,
ಸರ್, 26
ಏ ಸ್ಟಾಫ್ ಎಲ್ಲ ಬರಕ್ಕೆ.
ಇದೇನ 22,000 ಏನ?
ಸರ್. ಅದು ಎಮರ್ಜೆನ್ಸಿಗೆ ಕಳಿಸ್ತಾರೆ ಸರ್, ಮತ್ತೆ ಅವ್ರ ಅಕೌಂಟ್ಗೆ ಕಳಿಸೋದು
ನಮಗೆ ಅರ್ಥ ಆಗ್ತಾ ಏನು ಎಮರ್ಜೆನ್ಸಿ ಕಳ್ಸೋದು ತಗೊಳ್ಳೋದು.
ಸರ್. వాళ్ళు ಅವ್ರ ಫೋನಲ್ಲಿ ಟ್ರಾನ್ಸಾಕ್ಷನ್,
ಆಯ್ತು, ಕನ್ನಡದಲ್ಲಿ ಯಾರು ಕನ್ನಡ ಬರುತ್ತೆ?
ಅವ್ರ ಫೋನಲ್ಲಿ ಟ್ರಾನ್ಸಾಕ್ಷನ್,
ನೀನು ತೆಲುಗು ಮಾತಾಡ್ಬಿಟ್ಟು ನಾನು ವಾಲ ಬಿಡ್ತೀನ?
ಅವ್ರ
ಹೆಂಡತಿ ಮಕ್ಕಳು ವಾಲಲ್ಲ ನಾನು, ತಿಳ್ಕೊ.
ಫೋನಲ್ಲಿ ಟ್ರಾನ್ಸಾಕ್ಷನ್ ಆಗಿಲ್ಲ ಅಂತ ಕಳಿಸ್ತಾರೆ.
ಅಂದ್ರೆ ನೀನು ಬ್ಯಾಂಕು ನೀನು ಇಲ್ಲಿ ಕಾರ್ಪೊರೇಷನ್
ವಾಲ ಅಂದ್ರೆ ನೀವು ಟ್ರಾನ್ಸಾಕ್ಷನ್ ಮಾಡ್ಕೊಳ್ಳೋಕೆ.
SBI.
ಇಲ್ಲಿಗೆ
ಒಂದು ವರ್ಷ ಇಟ್ಕೊಡ್ರಿ ಅವನು, ಒಂದು ವರ್ಷ ಇದು ತಗೋ,
ಇಲ್ಲ ಇಲ್ಲ,
ನಿಖಿಲ್ ಆಡೆ ಉಂಟು ಆಡೆ
ಬ್ಯಾಂಕ್ ರೆಕಾರ್ಡ್ ಇದು ಒಂದು ವರ್ಷದ ಬ್ಯಾಂಕ್ ಎಕ್ಸ್ಟ್ರಾಕ್ಟ್ ತಗೋ, ಹೌದು ಒಂದು ವರ್ಷ ತಗೋ.
ಬ್ಯಾಂಕರ್ ಇಲ್ಲಿಗೆ ಬ್ಯಾಂಕರ್ ಇವನು. ಎಲ್ಲಾರು ಯಾರು ದುಡ್ಡಿಲ್ಲ.
ಎಲ್ರಿ
ಶಂಕರ್ ಅಪ್ಲಿಕೇಶನ್ ತಗೊಂಡ್ರೆ 29.
ಅವನು ಯಾರು ಪ್ರತಾಪ್ ಬರಕ್ ಹೇಳ್ರಿ.
ಏ ಪ್ರತಾಪ್ ಬರಲ್ಲ.
ಫೋನ್.
ನಮ್ಮವ್ರು ಏನು ಮಾಡ್ತಾರಲ್ಲಿ? ತಮಾಷೆ ಮಾಡ್ತಾರೆ ನೋಡಿದ್ರೆ ನೋಡ. ನಮ್ಮವ್ರು ಏನು ಮಾಡ್ತಾರಮ್ಮ?
ಹೆಲ್ತ್ ಇನ್ಸ್ಪೆಕ್ಟರ್ ಯಾರು?
ಅವ್ರನ್ನ ನೋಡಕ್ಕೆ
ಏನ್ ಚೆಕ್ ಮಾಡ್ತಾರೆ? ಪಟ ಪಟ ನೋಡ್ಬೇಕು ಸರ್. ಇಂಜಿನಿಯರ್ ನೋಡ್ತಿದ್ರೆ
ನಾನು ಆತ ಸುತ್ತ ನನ್ನ ನಿಂತ್ಕೋತಾರೆ, ದೋರ್ಪಾಲ್ ನಿಂತ್ಕೊತಾರೆ.
ಅದೇ ನೋಡಕ್ ಬರ್ತಾರೆ. ಮಾಡ್ಬೇಕು ಕೆಲಸ ನಾವು.
ಏನು ಐದೈದು ಇಲ್ವಾ ಇದು?
ಕೆಟ್ಟ ಕೆಲಸ.
ಇಲ್ಲ ಸರ್, ಈಗ ಮುಟೇಷನ್ಗೆ ಹಾಕಿದ್ವಿ, ಅಪ್ರೂವಲ್ ಆಗುತ್ತೆ.
ಇನ್ಸ್ಪೆಕ್ಟ್ರು.
11 ಎಕರೆ 70 ಆದಾದ
ಎಲ್ಲ ಮಾಹಿತಿ ಇರುತ್ತೆ ಅವ್ರಿಗೂ, ತಿಳಿಯಲ್ಲ ಯಾರಿಗೂ.
ಒಂದು ತಿಂಗಳಾದಮೇಲೆ ಅದೇ ಅಪ್ರೂವಲ್ ಆಗುತ್ತೆ ಸರ್.
ಅದುವರೆಗೂ ಆಗಲ್ಲ.